ನಮಸ್ತೆ, ಯಜಮಾನ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಕುಮಾರ್ ಅವರು ಡೋರ್ನ ಓಪನ್ ಮಾಡಿ ಬಂದು ಬೆಡ್ ಮೇಲೆ ಕುತ್ಕೊಂತಾರೆ. ಆವಾಗ ಝಾನ್ಸಿ ಡೋರ್ನ ಕ್ಲೋಸ್ ಮಾಡಿಕೊಂಡು ತಾತನ ಮುಂದೆ ಬಂದು ಮಂಡಿ ಊರಿ ಕುತ್ಕೊಂಡು ಕಾಲು ಹಿಡ್ಕೊಂಡು, ತಾತ ನನ್ನನ್ನು ಕ್ಷಮಿಸ್ಬಿಡಿ ತಾತ, ಬೇಕಾದರೆ ನಿಮಗೆ ಕೋಪ ಇದ್ದರೆ ನನಗೆ ನಾಲ್ಕೇಟು ಹೊಡೆದು ಬಿಡಿ ತಾತ, ನನ್ನ ಜೊತೆ ಈ ಥರ ಮಾತಾಡ್ದಾನೆ ಇರಬೇಡ ತಾತ, ಪ್ಲೀಸ್ ತಾತ, ಪ್ಲೀಸ್, ನನ್ನಿಂದ ತಪ್ಪಾಗಿದೆ, ಆದರೆ ನಾನು ಅದಕ್ಕೆ ತುಂಬಾ ನೊಂದಿದ್ದೀನಿ, ಇಂದ ನಿನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ, ಅದರಿಂದ ನಿನ್ನ ಕೋಪನೂ ಬಂದಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಮಾತಾಡು ತಾತ, ದಯವಿಟ್ಟು ಈ ನಿನ್ನ ಮೊಮ್ಮಗಳನ್ನ ಕ್ಷಮಿಸು ತಾತ, ಈ ಕೋಪನ ನೀನು ಯಾವ ರೀತಿ ಬೇಕಾದರೂ ತೀರಿಸ್ಕೊ, ಆದರೆ ನೀನು ಸೈಲೆಂಟಾಗಿ ಮಾತ್ರ ಇರಬೇಡ ತಾತ, ಈ ಸೈಲೆನ್ಸ್ನ ನನ್ನಿಂದ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಝಾನ್ಸಿ ಹೇಳಿದ ತಕ್ಷಣ ಸಂಪತ್ ಕುಮಾರ್ ಅವರು ಕೋಪ ಮಾಡ್ಕೊಂಡು ವಿಂಡೋ ಹತ್ರ ಬಂದು ನಿಂತ್ಕೊಂಡು, ನಿನಗೆ ಮೋಸ ಮಾಡೋದಕ್ಕೆ ನಿನಗೆ ಹೇಗೆ ಮನ್ಸು ಬಂತು, ಸೈಲೆನ್ಸ್ನ ನಿನಗೆ ಸಹಿಸ್ಕೊಳಕ್ ಆಗಲ್ಲ ಅಂತ ಅಂದಿಯಲ್ಲ, ನನ್ನ ಮುಗ್ಧ ಮನಸ್ಸನ್ನ ಬಳಸ್ಕೊಂಡು ನೀನು ಮೋಸ ಮಾಡಿ ನನಗೆ ನಾನು ಸೈಲೆನ್ಸ್ ಆಗಿರೋ ಥರ ನೀನು ಮಾಡಿದ್ಯಲ್ಲ, ಅದನ್ನ ನಾನು ಹೇಗೆ ಸಹಿಸ್ಕೊಂಡಿರ್ಬೇಕು, ನಿನಗೆ ನನಗೆ ಮೋಸ ಮಾಡೋದಕ್ಕೆ ನಿನಗೆ ಮನ್ಸಾದ್ರೂ ಹೇಗೆ ಬಂತು? ಸಂಪತ್ ಕುಮಾರ್ ಅವರು ಹೇಳಿದ ತಕ್ಷಣ ಝಾನ್ಸಿ ಕೂತಿದ್ದವಳೇನೆ ಎದ್ದು ನಿಂತ್ಕೊಂಡು ತಾತ ಅಂತ ಹೇಳ್ತಾಳೆ. ಅದಕ್ಕೆ ಸಂಪತ್ ಕುಮಾರ್ ಅವರು, ಮುಗ್ಧ ಮನಸ್ಸಿನ ಮನಸ್ಸಿನ ಜೊತೆ ಮೋಸದ ಆಟ ಆಡೋದಕ್ಕೆ ನಿನ್ಗೆ ಮನಸ್ಸಾಕ್ಷಿ ಆದ್ರೂ ಹೇಗ್ ಬಂತು? ಮದ್ವೆನ ನಾನು ಎಷ್ಟು ಸಂಭ್ರಮಿಸ್ದೆ, ಕಾಂಟ್ರಾಕ್ಟ್ ಮದ್ವೆನಾ ಮೋಸದ ಮದ್ವೆನಾ? ಅದು ನೀನು ಸಿಂಪಲ್ ಸಿಂಪಲ್ ಅಂತ ಹೇಳಿದ್ದಕ್ಕೆ ಶಾಸ್ತ್ರೋಕ್ತವಾಗಿ ನಡೆದಿದ್ದ ಮದುವೆ ಅದು. ಆಟದ ಮದುವೆ ಅಂತ ಗೊತ್ತಾದ್ರೆ ನನ್ನ ಮನಸ್ಸಿನ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ, ನನ್ಗೆ ಎಷ್ಟು ಮನಸ್ಸಿಗೆ ನೋವಾಗುತ್ತೆ ಅಂತ ನೀನು ಒಂದು ಕ್ಷಣ ಯೋಚನೆ ಮಾಡಿಲ್ಲ. ಆದರೆ ಅದು ನಮ್ಮೋರಿಂದನೇ, ನಮ್ಮೋರೇನೆ ಬೆನ್ನಿಗೆ ಚೂರಿ ಹಾಕೋದು ಅನ್ನೋದನ್ನ ನೀನು ಸತ್ಯ ಮಾಡಿಬಿಟ್ಟೆ. ಮಾಡಿದ್ದನ್ನೆಲ್ಲ ನಾನು ನೆನಪು ಮಾಡಿಕೊಂಡೆ, ನಿನ್ನ ಮೇಲೆ ಇಟ್ಟಿದ್ದ ಪ್ರೀತಿ ವ್ಯಾಮೋಹ ಅದನ್ನೆಲ್ಲ ನಾನು ಇಟ್ಕೊಂಡಿದ್ದು ನನ್ನ ಮೂರ್ಖತನ ಅಂತ ಅನ್ನಿಸ್ತಾ ಇದೆ ನನಗೆ. ಝಾನ್ಸಿ ತಾತ ಅದು ಅಂತ ಹೇಳಕ್ ಹೋಗ್ತಾಳೆ. ಅದಕ್ಕೆ ಸಂಪತ್ ಕುಮಾರ್ ಅವರು ಜೊತೆ ನಾನ್ ಮಾತಾಡೋದಕ್ಕೆ ನನ್ಗೆ ನನ್ನ ಮನ್ಸು ಒಪ್ತಾ ಇಲ್ಲ ಹೇಳಿದ್ದೇನೆ. ಸಂಪತ್ ಕುಮಾರ್ ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಝಾನ್ಸಿಗೆ ತುಂಬಾನೇ ನೋವಾಗುತ್ತೆ. ತಾತ ನನ್ನ ಮಾತು ಕೇಳಿ, ತಾತ ನನ್ನ ಮಾತು ಕೇಳಿ ಅಂತ ಬೇಡ್ಕೊಂತಾಳೆ. ಆದರೆ ಅವ್ರ ತಾತ ಅವ್ರ ಮಾತೇ ಕೇಳೋದಿಲ್ಲ, ಅಲ್ಲಿಂದ ಹೊರಟ್ಬಿಡ್ತಾರೆ. ಝಾನ್ಸಿ ಎಷ್ಟೇ ಬೇಡ್ಕೊಂಡ್ರು ಸಂಪತ್ ಕುಮಾರ್ ಅವ್ರಿಗೆ ಮನಸ್ಸು ಕರ್ಗೋದೇ ಇಲ್ಲ, ಅಲ್ಲಿಂದ ಹೋಗ್ಬಿಡ್ತಾರೆ. ಹೀಗೆ ತುಂಬಾನೇ ಆಘಾತ ಆಗುತ್ತೆ. ಅಲ್ಲೇ ಕೆಳಗಡೆ ಕುಸ್ತು ಬಿದ್ದು ಅಯ್ಯೋ ತಾತ ತಾತ ಅಂತ ಅಳೋದಕ್ಕೆ ಶುರು ಮಾಡ್ತಾಳೆ. ರಾಘು ಮನೆಯಲ್ಲಿ ಎಲ್ರೂ ಸಪ್ಪಗೆ ಕೂತಿರ್ತಾರೆ. ಪಲ್ಲವಿ ನಿಂತ್ಕೊಂಡಿರ್ತಾಳೆ. ಅವಾಗ ಅಲ್ಲಿಗೆ ಅಜ್ಜಿ ಬಂದು, ಯಾಕೆಲ್ರೂ ಈ ಥರ ನಿಂತಿದ್ದೀರಾ, ಇಷ್ಟು ದಿನ ಅವಳೇನೋ ಮನೆಯಲ್ಲಿದ್ಲು, ನಿಮಗೆ ನೆಮ್ಮದಿ ಸಂತೋಷ ಅನ್ನೋದಿರ್ಲಿಲ್ಲ, ಇವಾಗ ಅವಳು ಮನೆ ಬಿಟ್ಟು ಹೋಗಿದ್ದಾಳಲ್ಲ, ಮತ್ತ್ಯಾಕೆ ಸಂತೋಷವಾಗಿರ್ಬಾರ್ದು, ಯಾಕೆ ಈ ಥರ ಇದ್ದೀರಾ ಅಂತ ಕೇಳ್ತಾರೆ. ಗಣಪ, ಹೌದಲ್ವಾ, ಅವಳು ಮನೆ ಬಿಟ್ಟು ಹೋದ್ಮೇಲೆ ಎಲ್ಲರ ಮುಖದಲ್ಲೂ ಖುಷಿ ಇರ್ಬೇಕಿತ್ತು, ಸಂತೋಷ ಇರ್ಬೇಕಿತ್ತು, ಆದ್ರೆ ಅದಿಲ್ವಲ್ಲ. ಖುಷಿ ಲವಲವಿಕೆ ಮತ್ತೆ ವಾಪಸ್ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಗೊತ್ತಾ?
ಇಲ್ಲ, ಅದೇನ್ ನೀವೇ ಹೇಳ್ರಿ ಅಂತ ಹೆಂಡತಿ ಕೇಳಿದ್ದಕ್ಕೆ ಗಣಪ, ಸೊಸೆನ ಮತ್ತೆ ವಾಪಸ್ ಕರ್ಕೊಂಡ್ ಬರ್ಬೇಕು. ಪಲ್ಲವಿ ಕೋಪ ಮಾಡ್ಕೊಂಡು, ಏನ್ ದೊಡ್ಡಪ್ಪ ಏನ್ ಹೇಳ್ತಾ ಇದ್ದೀರಾ ನೀವು? ಈಗ ಆಲ್ರೆಡಿ ಅವಳನ್ನ ಕಷ್ಟಪಟ್ಟು ಕಳ್ಸಿದೀವಿ, ಕಷ್ಟಪಟ್ಟು ಕಳ್ಸಿರೋಳನ್ನ ಮತ್ತೆ ವಾಪಸ್ ಕರ್ಕೊಂಡ್ ಬರ್ಬೇಕಾ? ಪಲ್ಲವಿ ಕೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಅಯ್ಯಯ್ಯೋ ನಾನು ಆ ರೀತಿ ಹೇಳಲಿಲ್ಲಮ್ಮ, ಮಾತಾಡಿದ್ದು ಝಾನ್ಸಿ ವಿಷಯ ಅಲ್ಲ, ನಮ್ ಅನಿತಾ ವಿಷಯ. ಎಲ್ಲ ಸರಿ ಇದ್ದಿದ್ರೆ ಆ ಅನಿತಾ ನಮ್ ರಾಘು ಕೈ ಹಿಡ್ದು ನಮ್ಮನೆ ಸೊಸೆಯಾಗಿ ಬರ್ಬೇಕಿತ್ತಲ್ವಾ? ಅಂತೂ ಕರ್ಕೊಂಡ್ ಬರಕ್ಕಾಗ್ಲಿಲ್ಲ. ಅದಕ್ಕೇನೆ ಒಳ್ಳೆ ಮುಹೂರ್ತ ನೋಡಿ ನಮ್ ರಾಘುಗೂ ಅನಿತಾಗೂ ಮದ್ವೆ ಮಾಡಿ ಮನೆ ಸೊಸೆಯಾಗಿ ಅವಳನ್ನ ಬೇಗ ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ದೆ ಅಷ್ಟೇ. ಗಣಪ ಹೇಳಿದ್ದಕ್ಕೆ ಅವ್ರ ಹೆಂಡತಿ ಕೂಡ ಹೌದೌದು, ಆದಷ್ಟು ಬೇಗ ಒಂದ್ ಒಳ್ಳೆ ಮುಹೂರ್ತ ನೋಡಿ ಅನಿತಾಗೂ ರಾಘುಗೂ ಮದ್ವೆ ಮಾಡಿ ಅನಿತನ್ನ ಈ ಮನೆ ಆಗಿ ಸೊಸೆಯಾಗಿ ಕರ್ಕೊಂಡ್ ಬಂದ್ಬಿಡ್ಬೇಕು ಅಂತ ಹೇಳಿದ್ದಕ್ಕೆ ಪಲ್ಲವಿ, ಹೌದು ನೀವ್ ಹೇಳೋದೇನೋ ನಿಜ, ಆದ್ರೆ ಆ ಕೆಲ್ಸನ ಅಷ್ಟು ಈಸಿಯಾಗಿ ಅಷ್ಟು ಬೇಗ ಮಾಡೋಕ್ಕಾಗೋದಿಲ್ಲ. ಅದಕ್ಕಿನ್ನ ಮುಂಚೆ ಅದಕ್ಕಿನ್ನ ಮುಖ್ಯವಾಗಿ ಇನ್ನೊಂದು ಕೆಲಸ ಮಾಡ್ಬೇಕು. ಪಲ್ಲವಿ ಹೇಳಿದ್ದಕ್ಕೆ ಏನಮ್ಮ ಅದು ಅಂತ ಅವ್ರ ದೊಡ್ಡಪ್ಪ ಕೇಳ್ತಾರೆ. ಅದಕ್ಕೆ ಪಲ್ಲವಿ ಮನ್ಸಲ್ಲಿ ಆ ನಾಟಕದ ಮದ್ವೆಗಳ ನೆನ್ಪೆಲ್ಲನೂ ಅಳಿಸಿ ಝಾನ್ಸಿನ ಮರ್ತು ಅನಿತಾ ಜೊತೆ ಚೆನ್ನಾಗಿ ಮದ್ವೆ ಮಾಡ್ಕೊಂಡು ಜೀವನ ಮಾಡ್ಬೇಕು ಅಂತ ಅಂದ್ರೆ ಆ ಝಾನ್ಸಿಗೂ ಅಣ್ಣನ್ಗೂ ಮೊದ್ಲು ಡಿವೋರ್ಸ್ ಕೊಡ್ಸಿ ಮದ್ವೆ ಅನ್ನೋ ಅರ್ಥಕ್ಕೆ ಎಳ್ಳು ನೀರ್ ಬಿಡ್ಬೇಕು. ಆಗ್ಲೇ ಅಣ್ಣ ಮತ್ತೆ ಅನಿತಾ ಮದ್ವೆಗೆ ಒಂದು ಅರ್ಥ ಬರೋದು. ಪಲ್ಲವಿ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಹೌದು ನೀನ್ ಹೇಳೋದೇನೋ ನಿಜ, ಆದ್ರೆ ಆ ಝಾನ್ಸಿ ಡಿವೋರ್ಸ್ ಕೊಡ್ತಾಳೇನಮ್ಮ? ಹೇಳಿದ್ದಕ್ಕೆ ಪಲ್ಲವಿ, ಅವಳು ಡಿವೋರ್ಸ್ ಕೊಡ್ತಾಳೆ ಅನ್ನೋ ಯಾವ ಭರವಸೆನೂ ನನ್ಗಿಲ್ಲ, ಆದ್ರೆ ಹಾಗಂತ ನಾವು ಸುಮ್ಮನೆ ಇರೋದಕ್ಕಾಗೋದಿಲ್ಲ. ಪಲ್ಲವಿ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಮತ್ತೇನಮ್ಮ ಮಾಡೋದು ಅಂತ ಕೇಳ್ತಾರೆ. ಅದಕ್ಕೆ ಪಲ್ಲವಿ, ನಾವೇನೆ ಅಣ್ಣನ ಕಡೆಯಿಂದ ಡಿವೋರ್ಸ್ ಕೊಡಿಸ್ಬೇಕು. ರಾಘು ಝಾನ್ಸಿ ಮನೆ ಬಿಟ್ಟು ಹೋಗಿರೋದಕ್ಕೆ ತುಂಬಾನೇ ನೊಂದ್ಕೊಂಡು ಮನೆಯಿಂದ ಹೊರಗಡೆ ಬಂದು, ಝಾನ್ಸಿ ಮೇಡಮ್ ನಮ್ಮನೆಯವ್ರಿಗೆ ಒಳ್ಳೇದ್ ಮಾಡಿರೋದೇ ಹೆಚ್ಚು, ಆದ್ರೆ ಅವ್ರಿಗೆ ನಮ್ಮನೆ ಕಡೆಯಿಂದ ಸಿಕ್ಕಿರೋ ನೋವೇ ಜಾಸ್ತಿ, ಜೊತೆ ಆ ದೇವ್ರು ಯಾವಾಗ್ಲೂ ಇರ್ತಾನೆ ಅಂತ ಹೇಳ್ತಾರೆ. ಆದ್ರೆ ಅವ್ರ ಒಳ್ಳೆತನ, ಅವ್ರು ಒಳ್ಳೇದ್ ಮಾಡಿದ್ದು ಯಾಕೆ ಇವತ್ತು ಅವ್ರ ಜೊತೆ ನಿಲ್ಲಿಲ್ಲ? ಒಳ್ಳೆ ಮನ್ಸನ್ನ ನಮ್ಮ ಮನೆಯವ್ರು ಇವತ್ತು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ? ಏನಾದ್ರೂ ಅನ್ಕೊಳ್ಳಿ, ನಾನ್ ಝಾನ್ಸಿ ಮೇಡಮ್ಗೆ ಫೋನ್ ಮಾಡೇ ಮಾಡ್ತೀನಿ ಮನ್ಸಲ್ಲಿ ತನಗ್ ತಾನೇ ಹೇಳ್ಕೊಂಡು ಫೋನ್ನ ತೆಗೆದು ಝಾನ್ಸಿಗೆ ಫೋನ್ ಮಾಡ್ತಾನೆ. ಇಲ್ಲಿ ಝಾನ್ಸಿಗೆ ಫೋನ್ ರಿಂಗ್ ಆಗುತ್ತೆ. ಯಾರು ಅಂತ ನೋಡಿದ್ರೆ ಅದು ರಾಘು ಆಗಿರ್ತಾನೆ. ಈ ಫೋನ್ ರಿಸೀವ್ ಮಾಡಿದ ತಕ್ಷಣ Raghu, sorry madam, extremely sorry madam, ನಮ್ಮ ಮನೆಯವರೆಲ್ರೂ ನಿಮ್ಮನ್ನ ಆ ರೀತಿ ಕಳಿಸ್ತಾರೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಅವ್ರು ಮನುಷ್ಯತ್ವನ ಮರೆತು ತಾತನ್ ಮುಂದೆ ಆ ತರ ನಡ್ಕೊಂತಾರೆ ಅಂತಾನೂ ನನಗೆ ಗೊತ್ತಿರ್ಲಿಲ್ಲ. ಇಂದ ಚುಚ್ಚಿದ್ರೆ ರಕ್ತ ಸುರಿಯುತ್ತೆ, ಆದ್ರೆ ಮಾತಿಂದ ಚುಚ್ಚಿದ್ರೆ ಹೃದಯನೇ ಒಡೆದೋಗುತ್ತೆ ಅನ್ನೋದನ್ನ ನಮ್ಮನೆಯವರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತೋದ್ರು ಮೇಡಮ್. ನಿಮ್ಮಲ್ಲಿ ನೀವು ನನ್ನ ಮೇಲೆ ಇಟ್ಟ ಭರವಸೆನ ನಾನೂ ಉಳಿಸ್ಕೊಳಕ್ ಆಗ್ಲಿಲ್ಲ. ನಂಬಿಕೆ ಸೋತಿದ್ಯೋ ಅಥವಾ ವಂಚನೆ ಗೆದ್ದಿದ್ಯೋ ಒಂದೂ ಗೊತ್ತಾಗ್ತಾ ಇಲ್ಲ. ತಾತನ ಮನ್ಸ್ಗಂತೂ ತುಂಬಾನೇ ನೋವಾಗಿದೆ. ಆ ನೋವಿಗೆ ನಮ್ಮನೆಯವರೆಲ್ಲರೂ ಕಾರಣ ಆಗಿದ್ದಾರೆ ಮೇಡಮ್. ನನ್ನ ಹತ್ರ ಕ್ಷಮೆ ಕೇಳೋ ಅಂತ ಯೋಗ್ಯತೆನೂ ನಾನು ಕಳ್ಕೊಂಡ್ಬಿಟ್ಟೆ. ತಾತ ಅವ್ರ ಮನ್ಸಿಗೆ ಅದೆಷ್ಟು ನೋವಾಗಿದೆಯೋ ಆ ನೋವನ್ನೆಲ್ಲ ಅದ್ ಹೇಗ್ ಸಹಿಸ್ಕೊಂಡಿದ್ದಾರೋ ಗೊತ್ತಾಗ್ತಾ ಇಲ್ಲ. ಗೊತ್ತು, ನಮ್ಮನೆಯವ್ರ ಮಾತನ್ನ ಸಹಿಸ್ಕೊಳ್ಳೋದು ತುಂಬಾನೇ ಕಷ್ಟ. ಮನ್ಸಿಗೆ ಅದೆಷ್ಟು ನೋವಾಗಿದೆ ಅನ್ನೋದು ನನಗೆ ಗೊತ್ತು ಮೇಡಮ್. ಆದ್ರೆ ಆ ಟೈಮಲ್ಲಿ ನಾನು ಅಸಹಾಯಕನಾಗ್ಬಿಟ್ಟೆ.
ನಾನು ಹಾಗೆ ಮಾಡ್ಬಿಟ್ನಲ್ಲ ಅಂತ ನನ್ನ ಮೇಲೆ ನನಗೇನೆ ಕೋಪ ಬರ್ತಾ ಇದೆ. ಆದರೆ ಪ್ಲೀಸ್ ಮೇಡಮ್, ತಾತನ ಜೊತೆ ಮಾತಾಡಿ, ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಿ. ಇದ್ರ ಬದಲು ನಾನು ಏನು ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಝಾನ್ಸಿಗೆ ರಾಘು ಸಮಾಧಾನ ಮಾಡಿ ಫೋನ್ನ ಕಟ್ ಮಾಡ್ತಾನೆ. ಕಟ್ಟಾದ್ಮೇಲೆ ಝಾನ್ಸಿ ಮತ್ತೆ ರಾಘುಗೆ ಇಬ್ರಿಗೂ ಅವರಿಬ್ಬರು ಕಳೆದ ಕ್ಷಣಗಳು ನೆನಪಾಗ್ತಾ ಹೋಗುತ್ತೆ. ರಾಘುಗೆ ತುಂಬಾನೇ ಕಾಡೋಕೆ ಶುರುವಾಗುತ್ತೆ, ಹಾಗೇನೆ ಝಾನ್ಸಿಗೂ ತುಂಬಾನೇ ಕಾಡೋಕೆ ಶುರುವಾಗುತ್ತೆ. ಏನಾಗ್ತಾ ಇದೆ ನಮ್ಮ ಜೀವನದಲ್ಲಿ ಅನ್ನೋದು ಅವರಿಗೆ ನೆನಪಾಗ್ತಾ ಹೋಗುತ್ತೆ. ಝಾನ್ಸಿ ರಾಘು ಜೊತೆ ಕಳೆದ ಕ್ಷಣಗಳು, ಅವಳು ಮಾಡ್ತಾ ಇದ್ದಿದ್ದ ತುಂಟಾಟಗಳು, ತರಲೆಗಳು, ಹಾಗೇನೆ ಝಾನ್ಸಿಗೆ ರಾಘು ಮಾಡ್ತಾ ಇದ್ದ ತುಂಟಾಟಗಳು, ಅವನು ಅವಳ ಜೊತೆ ನಡ್ಕೊಂಡಿದ್ದ ರೀತಿ, ಅವಳಿಗೆ ಬಿಂದಿಗೆ ಹೊರಿಸಿದ ರೀತಿ ಎಲ್ಲವುದು ನೆನಪಾಗ್ತಾ ಹೋಗುತ್ತೆ. ಸಿ ರಾಘುನ ಹೊಲಿಸ್ಕೋಬೇಕು ಅಂತ ಏನೇನೆಲ್ಲ ಮಾಡಿದ್ಲು ಅದೆಲ್ಲವುದು ರಾಘು ಕಣ್ಮುಂದೆ ಬರ್ತಾ ಹೋಗುತ್ತೆ. ಹಾಗೇನೆ ಝಾನ್ಸಿಗೂ ಝಾನ್ಸಿ ಕಣ್ಮುಂದೆನೂ ಅದೆಲ್ಲವುದು ಬರ್ತಾ ಹೋಗುತ್ತೆ. ಸಂಪತ್ ಕುಮಾರ್ ಅವರು ಮೊಮ್ಮಗಳು ಹೀಗೆ ಮಾಡ್ಬಿಟ್ಲಲ್ಲ ಅನ್ನೋ ದುಃಖದಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ತಾನು ಮತ್ತೆ ತನ್ನ ಮೊಮ್ಮಗಳು ಇರೋ ಫೋಟೋನ ನೋಡ್ಕೊಂಡು ಕೂತಿರ್ತಾರೆ. ಅವಾಗ ಅದನ್ನ ನೋಡಿದ ರಾಯ್ ಆ ಕಡೆ ಈ ಕಡೆ ನೋಡಿ ಯಾರೂ ಇಲ್ಲ ಅಂತ ಗೊತ್ತಾದ್ಮೇಲೆ ಹತ್ರ ಬಂದು, ಯಜಮಾನ್ರೆ, ನೀವು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ವಿಲ್ನ ಬರೆದ್ರಿ. ಝಾನ್ಸಿ ಮೇಡಮ್ಮು ಅದನ್ನೆಲ್ಲ ಪಡ್ಕೋಬೇಕು, ಆಸ್ತಿ ಅಂತಸ್ತು ಎಲ್ಲ ನನಗೆ ಬೇಕು, ಅಧಿಕಾರ ಬೇಕು ಅನ್ನೋ ದುರುದ್ದೇಶದಿಂದ ಅದನ್ನ ಪಡ್ಕೊಳ್ಳೋದಕ್ಕೋಸ್ಕರ ಮೂವತ್ತು ದಿನದ ಕಾಂಟ್ರಾಕ್ಟ್ ಮದುವೆ ಆಗಿದ್ದು ತಪ್ಪೇನೆ. ಆಸ್ತಿಗೋಸ್ಕರ ಅಧಿಕಾರಕ್ಕೋಸ್ಕರ ನಿಮ್ಗೆ ಝಾನ್ಸಿ ಮೇಡಮು ಮಾಡಿದ್ದು ಮೋಸನೇ, ಅಪರಾಧನೇ. ನಿಮ್ಮ ಆಸೆ ಪ್ರಕಾರ ಮದುವೆ ಆಯ್ತು. ಯಾವ ತರ ಹುಡ್ಕಬೇಕು ಅಂತ ಅನ್ಕೊಂಡಿದ್ರು ಹಾಗೇನೆ ಝಾನ್ಸಿ ಮೇಡಮ್ ಬದುಕಲ್ಲಿ ಏನೆಲ್ಲ ಬದಲಾವಣೆಗಳಾಗಬೇಕು ಅಂತ ಅನ್ಕೊಂಡಿದ್ರು ಅದು ಆಯ್ತು. ಆಗಿದ್ದು ನೀವು ವಿಲ್ ಮಾಡಿದ್ದ ಒಂದೇ ಒಂದು ಕಾರಣದಿಂದ. ಜಾತಿನೇ ಬಂಡ ಜಾತಿ ಅಂತ ಮನ್ಸಲ್ಲಿ ಅನ್ಕೊಂಡಿದ್ದ ಝಾನ್ಸಿ ಮೇಡಮ್ will ಮಾಡಿದ್ ಕೂಡ ನನ್ಗೆ ಬುದ್ಧಿ ಕಲ್ಸೋಕೆ ಅಂತ ಅನ್ಕೊಂಡಿದ್ರು. ಕ್ಷಣನೇ ಆ ಆಸ್ತಿ ಅಧಿಕಾರನ ಉಳಿಸ್ಕೊಳ್ಳೋದಕ್ಕೋಸ್ಕರ ಕಾಂಟ್ರಾಕ್ಟ್ ಮ್ಯಾರೇಜ್ ನ ಪ್ಲಾನ್ ಮಾಡಿದ್ರು. ಅನ್ಕೊಂಡಂಗೆ ಮದ್ವೆನೂ ಆಯ್ತು. ಹತ್ತು ದಿನನೂ ಕಳೀತು. ಹಾಗೆ ಅವ್ರ ಆಸೆ ಪಟ್ಟಂಗೆ ಆಸ್ತಿ ಅಧಿಕಾರ ಎಲ್ಲವೂ ಸಿಕ್ತು. ಅವರು ಅಲ್ಲಿಗೆ ಯಾಕೆ ಹೋದ್ರು? ತಾಳಿ ಬೆಲೆ ಗೊತ್ತಾಗಿದ್ದಕ್ಕೆ, ನನ್ನ ಪ್ರೀತಿ ಅರ್ಥ ಆಗಿದ್ದಕ್ಕೆ, ಕೈಯಲ್ಲಿದ್ದ ಆಸ್ತಿ ಶಾಶ್ವತ ಅಲ್ಲ ಅಂತ ಅವ್ರಿಗೆ ಅರ್ಥ ಆಯ್ತು. ಹೀಗೆ ಗಂಡು ಗಂಡಿಗೆ ಹೆಣ್ಣು ಅನ್ನೋದು ಅವರಿಗೆ ಮನವರಿಕೆ ಆಯ್ತು. ಮೂವತ್ತು ದಿನ ಅವರ ದಿಕ್ಕನ್ನೇ ಬದಲಾಯಿಸ್ತು. ಗಂಡಸು ಜಾತಿ ಮೇಲೆ ಇದ್ದ ಅವರ ಅಪನಂಬಿಕೆ ಸುಳ್ಳಾಯ್ತು. ಅದನ್ನ ಬದಲಾಯಿಸಿದ್ದೇ ಈ ರಾಘು ಸರ್. ಅಗ್ರಿಮೆಂಟೇನೆ. ಆ ಅಗ್ರಿಮೆಂಟ್ನ ಮುಗಿಸ್ಕೊಂಡು ಹೋಗಿದ್ದ ರಾಘು ಸರ್ನ ಮತ್ತೆ ಹುಡ್ಕೊಂಡು ಹೋಗೋ ಹಾಗೆ ಆಯ್ತು. ಅಲ್ಲಿ ಆದ ಆ ಬದಲಾವಣೆನೇ ಈ ಮನೆಯಲ್ಲಿದ್ದ ವೈಭೋಗ, ಅಂತಸ್ತು, ಆಸ್ತಿ, ಅಧಿಕಾರ ಎಲ್ಲವುದನ್ನು ಬಿಟ್ಟು ಹೋಗೋ ಹಾಗೆ ಮಾಡ್ತು. ಹೇಗಾದ್ರೂ ಮಾಡಿ ನನ್ನ ಪ್ರೀತಿನ, ನನಗೆ ತಾಳಿ ಕಟ್ಟಿದ ಗಂಡನ್ನ ನಾನು ಪಡ್ಕೊಳ್ಳೇಬೇಕು, ನಾನು ಉಳಿಸ್ಕೊಳ್ಳೇಬೇಕು ಅನ್ನೋ ಹಠ ಅವರಲ್ಲಿ ಹುಟ್ಟಿತು. ದಿನ ನಾಟಕ ಮಾಡಿರ್ಬೋದು ಯಜಮಾನ್ರೆ, ಆದ್ರೆ ತನ್ನ ಗಂಡನ್ನ ಪಡ್ಕೊಳ್ಳೋದಕ್ಕೋಸ್ಕರ ಝಾನ್ಸಿ ಮೇಡಮು ಹರಸಾಹಸನೇ ಮಾಡಿದ್ದಾರೆ. ಈ ಐಷಾರಾಮಿ ಜೀವನ ಬೇಡ, ನಾನು ಬದುಕಿದ್ರೆ ನನ್ನ ಗಂಡನ ಜೊತೆನೇ ನಾನು ಬದುಕಬೇಕು, ಆ ಮುರುಕ್ಲು ಮನೆ ಆದ್ರೂ ಪರವಾಗಿಲ್ಲ, ಅದೆಷ್ಟೇ ಕಷ್ಟ ಬಂದ್ರೂ ಪರವಾಗಿಲ್ಲ, ನಾನು ಬದುಕಿದ್ರೆ ಅದು ನನ್ನ ಗಂಡನ ಜೊತೆನೇ ಅನ್ನೋದನ್ನ ಅವರು ನಿರ್ಧಾರ ಮಾಡಿದ್ದಾರೆ ಯಜಮಾನ್ರೆ. ಅವ್ರ ಮನೆಗೆ ಹೋದಾಗ ಝಾನ್ಸಿ ಮೇಡಮು ಬಿಂದಿಗೆನಲ್ಲಿ ನೀರ್ ತಗೊಂಡೋಗ್ತಾ ಇದ್ರಲ್ಲ, ಅದು ನಾಟಕ ಅಲ್ಲ ಯಜಮಾನ್ರೆ, ಅದೇ ಇವತ್ತಿನ ಝಾನ್ಸಿ ಮೇಡಮ್ ನಿಮ್ಮ ಮೊಮ್ಮಗಳು ಅಂತ ರಾಯ್ ಹೇಳಿದ ತಕ್ಷಣ ಸಂಪತ್ ಕುಮಾರ್ ಅವ್ರಿಗೆ ಅವರು ಅಂದ್ರೆ ಝಾನ್ಸಿ ನೀರು ಹೊತ್ಕೊಂಡು ಹೋಗ್ತಾ ಇದ್ದಿದ್ದು ನೆನಪಾಗುತ್ತೆ. ಮನೆಯಲ್ಲಿದ್ದಾಗ ಒಂದು ಗ್ಲಾಸ್ ನೀರ್ ಬೇಕು ಅಂದ್ರೆ ಯಾರಾದ್ರೂ ಎತ್ತಿ ಕೊಡ್ಬೇಕಿತ್ತು. ಇವತ್ತು ಇಡೀ ಮನೆ ಜನಕ್ಕೋಸ್ಕರನೇ ಅವರು ನೀರನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ರೆ ಅವತ್ತಿನ ಝಾನ್ಸಿ ಮೇಡಮ್ಗೂ ಇವತ್ತಿನ ಝಾನ್ಸಿ ಮೇಡಮ್ಗೂ ಎಷ್ಟು ವ್ಯತ್ಯಾಸ ಇದೆ ನೀವೇ ಯೋಚನೆ ಮಾಡಿ ಯಜಮಾನ್ರೆ. ಆದ್ರೂ ಮಾಡಿ ನನ್ನ ಗಂಡನ್ನ ನಾನು ಹೊಲಿಸ್ಕೋಬೇಕು, ನನ್ನ ಗಂಡ ನನಗೆ ಬೇಕು, ನನ್ನ ಗಂಡನ್ನ ನಾನು ಉಳಿಸ್ಕೋಬೇಕು ಅಂತ ಹೋರಾಟ ಮಾಡ್ತಾ ಇರೋ ಝಾನ್ಸಿ ಮೇಡಮ್ ಆದ್ರೆ ಹೇಗಾದ್ರೂ ಮಾಡಿ ಅವ್ರನ್ನ ಮನೆಯಿಂದ ಹೊರಗಾಕ್ಬೇಕು ಅಂತ ಯೋಚನೆ ಮಾಡ್ತಿರೋರು ಇನ್ನೊಂದ್ ಕಡೆ. ಗೋಸ್ಕರ ಅವ್ರು ಎಷ್ಟೇ ಟಾರ್ಚರ್ ಕೊಟ್ಟರು, ಎಷ್ಟೇ ಮಾಡಿದ್ರು, ಇಲ್ಲ ನನ್ನ ಗಂಡ ಬೇಕು, ನನ್ನ ಗಂಡನ ಮನೆಯಲ್ಲೇ ಇರಬೇಕು ಅನ್ನೋದಕ್ಕೋಸ್ಕರ ಹಠಕ್ಕೆ ಬಿದ್ದು ಅದನ್ನೆಲ್ಲ ಸಹಿಸ್ಕೊಂಡು ಅಲ್ಲಿ ನಿಂತಿದ್ದಾರೆ ನಮ್ಮ ಝಾನ್ಸಿ ಮೇಡಮ್. ಗಂಡನ್ಗೋಸ್ಕರ ಕಲ್ತೇ ಕಲಿತೀನಿ ಅನ್ನೋ ಹಠಕ್ಕೆ ಬಿದ್ರು. ಅದಲ್ಲಿ ಕಾಳಿಯಾಗಿದ್ದ ನಮ್ಮ ಝಾನ್ಸಿ ಮೇಡಮು ತಾಳ್ಮೆ ಅಂದ್ರೆ ಏನು ಅಂತ ತಿಳ್ಕೊಂಡ್ರು. ಅದಕ್ಕಿಂತ ಹೆಚ್ಚಿನದಾಗಿ ಸಂಬಂಧಗಳ ಬೆಲೆ ಅವರಿಗೆ ತಿಳಿಯಿತು. ಒಟ್ಟಾರೆ ಹೇಳ್ಬೇಕು ಅಂದ್ರೆ ನೀವು ಬಯಸಿದ ಹೆಣ್ಣಾಗಿ ಬೇರೆ ಮನೆ ಬೆಳಕೋ ಜ್ಯೋತಿಯಾಗಿ ಅವ್ರು ಇವತ್ತು ನಿಂತಿದ್ದಾರೆ. ಆಗಿದ್ದು ಯಾವ್ದ್ರಿಂದ ಯಜಮಾನ್ರೆ? ಅವತ್ತು ಅವರು ತಗೊಂಡ ಒಂದು ತಪ್ಪು ನಿರ್ಧಾರದಿಂದ, ಅದಕ್ಕೋಸ್ಕರ ಆಯ್ಕೆ ಮಾಡ್ಕೊಂಡ ತಪ್ಪು ದಾರಿಯಿಂದ. ಅವತ್ತು ಅವರು ನಾಟಕ ಮಾಡಿರ್ಬೋದು, ಆದ್ರೆ ಇವತ್ತು ಬದುಕ್ತಾ ಇರೋ ಜೀವನ ನಿಜವಾಗಿದೆ. ಬದುಕ್ತಾ ಇರೋ ಸಂಕಟ, ನಿಮ್ ಮುಂದೆ ಸುರ್ಸುದ್ರಲ್ಲ ಕಣ್ಣೀರು, ಅದೆಲ್ಲ ನಿಜವಾದ್ದು ಯಜಮಾನ್ರೆ. ಒಂದು ಘಟನೆ ಒಳ್ಳೇದನ್ನ ಹುಟ್ಟಾಕಿದೆ. ಮೇಲೆ ನೀವು ಬಯಸಿದ್ದೇ ಆಗಿದೆ ಅಲ್ವಾ ಯಜಮಾನ್ರೆ? ಆಸೆ ಪಟ್ಟಂಗೆ ಅವರು ಒಳ್ಳೆ ಹುಡುಗನ್ನ ಕೈ ಹಿಡಿದಿದ್ದಾರೆ, ಅಲ್ಲಿ ಪ್ರೀತಿ ಹುಟ್ಟಿದೆ, ಇಲ್ಲಿ ತಲೆ ತಗ್ಗಿಸ್ಬೇಕು ಅಂತ ಅವ್ರಿಗೆ ಗೊತ್ತಾಗಿದೆ. ಅದಕ್ಕಿಂತ ಹೆಚ್ಚಿನದಾಗಿ ಸಂಬಂಧದ ಬೆಲೆ ಅವ್ರಿಗೆ ಗೊತ್ತಾಗಿದೆ. ಅಂದಮೇಲೆ ಅದು ನೀವ್ ಅನ್ಕೊಂಡಂಗೆ ಆಗಿದೆ ಅಲ್ವಾ ಯಜಮಾನ್ರೆ? ಮೇಲೆ ನೀವಿವತ್ತು ಈ ತರ ತಲೆ ತಗ್ಸಿ ಕೂತ್ಕೊಳ್ಳೋ ಅಂಥದ್ದು ಏನೂ ಆಗಿಲ್ಲ ಯಜಮಾನ್ರೆ. ಆದ್ರೆ ಇವತ್ತು ಅವರಲ್ಲಿ ಏನೆಲ್ಲ ಬದಲಾವಣೆ ಆಗಿದೆಯೋ ಅದಕ್ಕೆಲ್ಲ ನೀವೇ ಕಾರಣ ಯಜಮಾನ್ರೆ. ಯಾಕೆ ಅಂದ್ರೆ ನೀವು ಮಾಡಿದ ವಿಲ್ಲಿಂದ ಇದೆಲ್ಲ ಸಾಧ್ಯ ಆಗಿದ್ದು. ಮತ್ತೆ ನೀವಿವತ್ತು ಮಾತಾಡ್ಲಿಲ್ಲ, ಅವ್ರನ್ನ ದೂರ ಇಟ್ಬಿಟ್ರಿ, ಹಾಗೆ ಕ್ಷಮಿಸ್ಲಿಲ್ಲ ಅಂತ ಅಂದ್ರೆ ಮತ್ತೆ ಝಾನ್ಸಿ ಮೇಡಮ್ ಜೀವನ ಮತ್ತೆ ಹಳೆ ಟ್ರ್ಯಾಕ್ಗೆ ಬಂದಂಗಾಗುತ್ತೆ ಯಜಮಾನ್ರೆ. ಆಗಿದ್ದವರು ಇವತ್ತು ಶಿಲೆಯಾಗಿದ್ದಾರೆ. ಒಂದ್ಸಲ ಒಡೆದೋದ್ರೆ ಮತ್ತೆ ಅದನ್ನ ಮತ್ ಮೊದ್ಲಿನ ರೀತಿ ರೂಪಿಸೋದಕ್ಕೆ ಸಾಧ್ಯನೇ ಇಲ್ಲ ಯಜಮಾನ್ರೆ. ಮೇಡಮ್ ನಮ್ಮ ಮುಂದಿನ ಜೀವನ ಏನು ಅನ್ನೋದು ನೀವು ಆಡೋ ಮಾತಿನಲ್ಲಿದೆ, ನೀವು ತೋರಿಸೋ ಪ್ರೀತಿನಲ್ಲಿದೆ. ನಿರ್ಧಾರದ ಮೇಲೆ ಅವ್ರ ಜೀವನ ನಿಂತಿದೆ ಅಂತ ಹೇಳಿದ್ದ ರಾಯ್ನ ಮಾತನ್ನ ಕೇಳಿ ಝಾನ್ಸಿ ಎಲ್ಲಿದ್ದಾಳೆ ಅಂತ ಅಂದ್ಬಿಟ್ಟು ಸಂಪತ್ ಕುಮಾರ್ ಅವರು ಕೇಳ್ತಾರೆ. ಅದಕ್ಕೆ ರಾಯ್, ನೀವೆಲ್ಲಿ ಬಿಟ್ಟು ಬಂದ್ರೋ ಅದೇ ಜಾಗದಲ್ಲಿ ಕೂತಿದ್ದಾರೆ ಯಜಮಾನ್ರೆ ಅಂತ ಹೇಳ್ತಾನೆ. ಆವಾಗ ಸಂಪತ್ ಕುಮಾರ್ ಅವರು ಝಾನ್ಸಿ ಇರೋ ಕಡೆಗೆ ಹೊರಡ್ತಾರೆ. ಇಲ್ಲಿ ರಾಘು ಯೋಚನೆ ಮಾಡ್ತಾ ಕೂತಿರ್ತಾನೆ ಬೆಡ್ ಮೇಲೆ. ಆವಾಗ ಅಲ್ಲಿಗೆ ಸಂಗೀತ ಬಂದು, ಅಣ್ಣ ಮನೆಯವರೆಲ್ಲರೂ ನಿನ್ ಜೊತೆ ಮಾತಾಡಬೇಕು ಅಂತ ಎಲ್ಲರೂ ಕರಿತಾ ಇದ್ದಾರೆ, ಎಲ್ಲರೂ ಕಾಯ್ತಾ ಇದ್ದಾರೆ ಅಂತ ಕರೀತಾಳೆ. ಅದಕ್ಕೆ ಸರಿ ಆಯ್ತು ನಡಿ ಬಂದೆ ಅಂತ ಅಂದ್ಬಿಟ್ಟು ರಾಘು ಮತ್ತೆ ಸಂಗೀತ ಇಬ್ರು ಹಾಲ್ ಕಡೆಗೆ ಬರ್ತಾರೆ. ಅಲ್ಲಿ ಎಲ್ಲರೂ ಕೂತಿರ್ತಾರೆ. ಅಲ್ಲಿಗೆ ರಾಘು ಬಂದು ಏನೋ ಮಾತಾಡಬೇಕು ಅಂತ ಕರೆದ್ರಂತೆ ಅಂತ ಕೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ನೋಡು ರಾಘು, ನಮ್ಮ ಜೀವನದಲ್ಲಿ ಆಸೆ ಆಕಾಂಕ್ಷೆಗಳು ಅದಕ್ಕೆಲ್ಲದಕ್ಕೂ ಮೀರಿದ್ದು ನಡೀತಾನೆ ಇರುತ್ತೆ. ಹೇಗ್ ಕರ್ಕೊಂಡು ಹೋಗುತ್ತೋ ಹಾಗೆ ನಾವು ಹೋಗ್ತಾ ಇರ್ಬೇಕು. ಆಗಿರೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ನಾವು ಕುತ್ಕೊಂಡ್ರೆ ನಮ್ಮ ಮನ್ಸು ಹಾಳಾಗ್ತಾ ಹೋಗುತ್ತೆ, ವಾತಾವರಣ ಹಾಳಾಗುತ್ತೆ. ಮುಂದಿನ ಜೀವನದ ಬಗ್ಗೆ ಮಾತಾಡಿ ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಅಮ್ಮ ಇವಾಗ ಉಗಿದ್ರು. ಇದಕ್ಕೆ ಅಜ್ಜಿ ಕೂಡ ಕಾಲ ತನ್ನಿಂದ ತಾನಾಗೆ ಸರಿ ಹೋಗುತ್ತೆ ಅಂತ ಕೂತ್ರೆ ಸರಿ ಹೋಗಲ್ಲ ಕಣೋ, ಜೊತೆ ನಾವ್ ಹೋಗ್ಬೇಕು, ಅವಾಗ್ಲೇನೆ ನಾವು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ. ಅಜ್ಜಿ ಹೇಳಿದ್ದಕ್ಕೆ ಅವ್ರ ದೊಡ್ಡಪ್ಪ, ಹೌದು, ನಾವಾಗ್ಲೇನೆ ನಾವ್ ಅನ್ಕೊಂಡಂಗೆ ಜೀವನ ಸರಿಯಾಗಿ ಆಗೋದಕ್ಕೆ ಸಾಧ್ಯ ಆಗೋದು. ಹೇಳಿದ್ದಕ್ಕೆ ರಾಘು, ಅದಕ್ಕೆ ನಾನೇನ್ ಮಾಡ್ಬೇಕು ದೊಡ್ಡಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಅವ್ರ ದೊಡ್ಡಪ್ಪ, ನಾವೆಲ್ಲರೂ ಯೋಚನೆ ಮಾಡಿ ಕೂತು ನಿರ್ಧಾರ ಮಾಡಿ ಕೂಲಂಕುಷವಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಅಂತ ಬಂದಿದ್ದೀವಿ. ಅಂದ್ರೆ ಈಗಾಗ್ಲೇ ಆಗೋಗಿರೋದಕ್ಕಿಂತ ಮುಂದೆ ಆಗ್ಬೇಕಾಗಿರೋದು ಮುಖ್ಯ ನೋಡು. ಒಂದು ಕಹಿ ವಾತಾವರಣ ತಿಳಿಯಾಗಿ ಮನಸ್ಸುಗಳು ಸರಿ ಹೋಗ್ಬೇಕು ಅಂದ್ರೆ ಮತ್ತು ಅನಿತಾ ಮದ್ವೆ ಆಗ್ಬೇಕು ಅನ್ನೋದೇ ನಮ್ಮ ತೀರ್ಮಾನ. ಕಾರ್ಯಕ್ರಮನ ಶುರು ಮಾಡ್ಕೊಳ್ಳೋಣ ಅಂದ್ರೆ ಅದಕ್ಕೊಂದು ಅಡ್ಡಿ ಬೇರೆ ಇದೆಯಲ್ಲಪ್ಪ. ಗಣಪ ಹೇಳಿದ್ದಕ್ಕೆ ಅವ್ರ ಹೆಂಡತಿ ಕೂಡ ಅದ್ರ ಬಗ್ಗೆ ನಾವ್ ಯಾರು ಯೋಚನೆ ಮಾಡಿರ್ಲಿಲ್ಲ ಕಣೋ, ಆದ್ರೆ ನಮ್ ಪಲ್ಲವಿ ಜಾಣೆ ಅಲ್ವಾ ತಟ್ ಅಂತ ಅದಕ್ಕೆ ಹೇಳಿದ್ಲು. ಹೇಳಿದ್ದಕ್ಕೆ ಗಣಪ, ಹೌದು ಕಣೋ, ಪಲ್ಲವಿ ಆ ವಿಷಯನ ನಮ್ಗೆ ಹೇಳಿಲ್ಲ ಅಂದಿದ್ರೆ ಅದರಿಂದ ಬೇರೆ ಸಮಸ್ಯೆನೇ ಶುರುವಾಗಿರೋದು. ಒಂದು ಸಮಸ್ಯೆ ನಿನ್ ಮದ್ವೆಗೆ ಅಡ್ಡಿಯಾಗಿ ನಿಂತ್ಬಿಟ್ಟಿದೆ ಕಣೋ, ಕ್ಲಿಯರ್ ಮಾಡ್ಕೊಬಿಟ್ರೆ ಬೇರೆ ಯಾವುದೇ ರೀತಿಯ ಅಡ್ಡಿ ಆತಂಕನೂ ಇಲ್ಲ. ಇದಕ್ಕೆ ರಾಘು, ಅಲ್ಲ ದೊಡಪ್ಪ, ಇವಾಗ ಅಡ್ಡಿಯಾಗಿದ್ದೆ ಝಾನ್ಸಿ ಮೇಡಮ್, ಅವರೇ ಮನೆ ಬಿಟ್ಟು ಹೋದ್ಮೇಲೆ ಇನ್ನು ಬೇರೆ ಅಡ್ಡಿ ಆತಂಕ ಏನಿದೆ ದೊಡಪ್ಪ ಕೇಳಿದ್ದಕ್ಕೆ ಗಣಪ, ಅಲ್ಲ ಕಣೋ, ಅವಳು ಬಿಟ್ಟು ಹೋದ್ಲು ಸರಿ, ಆದ್ರೆ ಅವಳ ಸಂಬಂಧ ಇನ್ನ ಇದೆಯಲ್ಲ ಅಂತ ಹೇಳಿದ್ದಕ್ಕೆ ರಾಘು, ಏನ ಅಂತ ಹೇಳ್ತಾ ಇದ್ದೀರಾ, ನನ್ಗೆ ಅರ್ಥ ಆಗ್ತಾ ಇಲ್ಲ ದೊಡಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಅವ್ರ ದೊಡಪ್ಪ, ಹೌದಪ್ಪ, ಅಲ್ಲ ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ನಿಜ, ಆದ್ರೆ ಅವಳ ಕೊರಳಲ್ಲಿ ನೀನ್ ಕಟ್ಟಿರೋ ತಾಳಿ ಇದೆಯಲ್ಲ ಅಂತ ಹೇಳ್ತಾರೆ. ತಾಳಿ ನೀವಿಬ್ರು ಗಂಡ ಹೆಂಡತಿ ಅಂತ ಕಾನೂನ್ ಪ್ರಕಾರ ಹೇಳ್ತಾ ಇದೆ. ಲೀಗಲ್ ಆಗಿರೋ ಸಮಸ್ಯೆನ ಲೀಗಲ್ ಆಗಿನೇ ಕಳ್ಕೊಳ್ಳೋದು ಒಳ್ಳೇದಲ್ವಾ? ಇದಕ್ಕೆ ರಾಘು, ಈಗ ನಾನು ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಅವ್ರ ದೊಡ್ಡಪ್ಪ, ಹಾಗಾದ್ರೆ ನೀನು ಇವಾಗ ಕಾನೂನ್ ಪ್ರಕಾರ ಆ ಝಾನ್ಸಿಯಿಂದ ಮುಕ್ತಿ ಪಡ್ಕೋಬೇಕು. ಹೇಳಿದ್ದಕ್ಕೆ ಪಲ್ಲವಿ, ಯಾಕ್ ದೊಡ್ಡಪ್ಪ ಸುತ್ತಿ ಬಳಸಿ ವಿಷಯಕ್ಕೆ ಬರ್ತಾ ಇದ್ದೀರಾ, ನೇರವಾಗಿ ವಿಷಯಕ್ಕೆ ಬರ್ಬೋದಲ್ವಾ? ಆ ವಿಷಯ ಇಷ್ಟೇ, ನೀನ್ ಆ ಝಾನ್ಸಿಗೆ ಡಿವೋರ್ಸ್ ಕೊಡ್ಬೇಕು. ಸೊ ಅವಳಿಗೆ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ಅವಳಂತೂ ಮುಂದುವರಿಯೋದಿಲ್ಲ, ಅಗತ್ಯ ನಮ್ಗಿರೋದ್ರಿಂದ ನಾವೇನೆ ಮುಂದುವರಿಬೇಕು, ಹೊರದು ಅವಳಿಗೆ ನೀನು ಡಿವೋರ್ಸ್ ಕೊಡ್ಲೇಬೇಕು. ಪಲ್ಲವಿ ಹೇಳಿದ ತಕ್ಷಣ ರಾಘುಗೆ ತುಂಬಾನೇ ಶಾಕ್ ಆಗುತ್ತೆ. ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ದಾನೆ ಸುಮ್ನೆ ನಿಂತ್ಬಿಡ್ತಾನೆ. ಕುಮಾರ್ ಅವರು ಝಾನ್ಸಿ ಹತ್ರ ಮಾತಾಡೋಣ ಅಂತ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಬರ್ತಾ ಇರ್ತಾರೆ ರೂಮ್ ಹತ್ರ. ಅವಾಗ ಅಲ್ಲಿಗೆ ಕರೆಕ್ಟ್ ಆಗಿ ತುಳಸಿ ಮತ್ತೆ ಅವಳ ಕುಟುಂಬದವರು ಎಲ್ಲರೂ ಬಂದು, ಅಪ್ಪ ನಿಮ್ ಕೋಪ ಇವಾಗ ಕಮ್ಮಿ ಆಯ್ತಾ, ಅದು ಸರಿ ಹೋಯ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಸಂಪತ್ ಕುಮಾರ್ ಅವರು, ಸರಿ ಮಾಡ್ಕೋಬೇಕು ಅಲ್ವಮ್ಮ.
ಇರೋ ವಿಷಯನ ಹಾಗೇನೆ ಮನ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇರೋದು ಸರಿನಾ? ಇರೋ ಗಾಯನ ಹೇಗ್ ವಾಸಿ ಮಾಡ್ಕೋಬೇಕು ಅಂತ ತಾನೇ ಯೋಚನೆ ಮಾಡ್ಬೇಕು ತಾನೇ, ನಮ್ಮ ಮುಂದಿನ ಬದುಕಿಗೆ ಅಡಿಪಾಯ. ಹೇಳಿದ್ದಕ್ಕೆ ತುಳಸಿ, ಹೌದಪ್ಪ ನೀವ್ ಹೇಳ್ತಾ ಇರೋದು ಸರಿ, ಅದರಿಂದ ಜೀವನಕ್ಕೆ ಹೊಸ ಅರ್ಥ ಸಿಗುತ್ತೆ. ಆಗಿರೋ ಕೆಟ್ಟ ಕ್ಷಣಗಳನ್ನ ನೆನ್ಪು ಮಾಡ್ಕೊಂಡು ಮುಂದೆ ಆಗೋ ಒಳ್ಳೆ ಕ್ಷಣಗಳನ್ನ ನಾವು ಮರಿಬಾರ್ದು. ಹೇಳಿದ್ದಕ್ಕೆ ಸಂಪತ್ ಕುಮಾರ್ ಅವರು, ಹೌದಮ್ಮ ನಿಜ, ನೀನ್ ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ. ಇದನ್ನ ನೀವ್ ಅರ್ಥ ಮಾಡ್ಕೊಂಡು ನೀವು ಖುಷಿಯಾಗಿದ್ದೀರಲ್ಲ, ಅದೇ ನನಗ್ ಸಮಾಧಾನ. ತುಳಸಿ ಹೇಳಿದಕ್ಕೆ ಸಂಪತ್ ಕುಮಾರ್ ಅವರು, ಹೌದಮ್ಮ ಎಲ್ರೂ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಅಪೇಕ್ಷೆ. ಆಗಿರೋದ್ರ ಬಗ್ಗೆ ಕೊರಗ್ಬೇಕಾ, ಹೆಮ್ಮೆ ಪಡ್ಬೇಕಾ, ಯಾವ್ದು ಮಾಡ್ಬೇಕು ಅನ್ನೋದನ್ನ ಸ್ವಲ್ಪ ಹೋಗಿ ಝಾನ್ಸಿ ಹತ್ರ ಮಾತಾಡ್ಕೊಂಡು ಬರ್ತೀನಿ, ಇಲ್ಲೇ ಇರಿ ಅಂತ ಅಂದ್ಬಿಟ್ಟು ಸಂಪತ್ ಕುಮಾರ್ ಅವರು ಝಾನ್ಸಿ ಇರೋ ರೂಮ್ಗೆ ಬರ್ತಾರೆ. ಝಾನ್ಸಿ ಎಲ್ಲೂ ಕಾಣಿಸೋದಿಲ್ಲ, ಎಲ್ಲಿದ್ದಾಳೆ ಅಂತ ಅಂದ್ಬಿಟ್ಟು ಹುಡುಕ್ತಾರೆ. ಅಲ್ಲಿ ಕೂತಿರ್ತಾಳೆ. ಆವಾಗ ಡೋರ್ನ ಲಾಕ್ ಮಾಡಿಬಿಟ್ಟು ಒಳಗಡೆ ಬರ್ತಾರೆ. ಬಂದು ಝಾನ್ಸಿನ ನೋಡ್ತಾರೆ. ಝಾನ್ಸಿ ನಿದ್ದೆ ಮಾಡ್ತಾ ಅಲ್ಲೇ ಕೂತ್ಬಿಟ್ಟಿರ್ತಾಳೆ. ಅವಾಗ ಅವಳ ಮುಂದೆ ಅವರು ಮಂಡಿ ಊರಿ ಅವಳ ಸಮಕ್ಕೆ ಕೂತ್ಕೊಂತಾರೆ. ಕುಮಾರ್ ಅವರು ಈ ಕಡೆ ಬಂದ್ಮೇಲೆ ಪ್ರಣವ್, ಮಾಮ್ ಇವಾಗ ತಾತ ಏನಂತ ಹೇಳ್ಬಿಟ್ಟು ಹೋದ್ರು ಅಂತ ಕೇಳ್ತಾನೆ. ಅದಕ್ಕೆ ತುಳಸಿ, ಹಾಗೂ ಜೊತೆ ಮದ್ವೆ ಅನ್ನೋ ಹಳೆ ಕತೆನ ಮರ್ತು ಜೊತೆ ಝಾನ್ಸಿ ಮದ್ವೆನ ಮಾಡಿಸಿ ಕತೆನ ಶುರು ಮಾಡ್ಬೇಕು ಅನ್ನೋದೇ ಆ ಮಾತಿನ ಅರ್ಥ. ಈ ವಿಷಯನ ಇವಾಗ ನಮ್ಮಪ್ಪ ಮಾತಾಡೋದಕ್ಕೆ ಒಳಗಡೆ ಹೋಗಿರೋದು. ಹೇಳಿದ್ದಕ್ಕೆ ಮಗ, ಹೌದಲ್ವ ಮಾಮ್, ಅದೇ ತಾನೇ ನಮಗ್ ಬೇಕಾಗಿರೋದು ಅಂತ ಅಂದ್ಬಿಟ್ಟು ಪ್ರಣವ್ ಕೇಳ್ತಾನೆ. ಅದಕ್ಕೆ ಹೌದು my dear ಸನ್, ಅದೇ ವಿಷಯನ ನಮ್ಮಪ್ಪ ಇವಾಗ ಹೋಗಿ ಝಾನ್ಸಿ ಹತ್ರ ಮಾತಾಡ್ತಾರೆ. ನಿನ್ನ ಮತ್ತೆ ಝಾನ್ಸಿ ಮದುವೆ ನಡೆದೇ ನಡೆಯುತ್ತೆ ಅಂತ ಭರವಸೆನ ನೀಡ್ತಾಳೆ. ಎಲ್ರೂ ಖುಷಿ ಆಗ್ತಾರೆ. ಕುಮಾರ್ ಅವರು ಝಾನ್ಸಿ ಮುಂದೆ ಕೂತು ಚಿಟ್ಕಿನ ಹೊಡಿತಾರೆ. ಆದ್ರೆ ಝಾನ್ಸಿಗೆ ಎಚ್ಚರ ಆಗೋದಿಲ್ಲ. ಅವಾಗ ಝಾನ್ಸಿ ಝಾನ್ಸಿ ಅಂತ ಕರೀತಾರೆ. ಅವಾಗ ಅವಳು ಕಣ್ಬಿಡ್ತಾಳೆ, ತಾತ ಅಂತ ಕಣ್ಬಿಟ್ಟು ತಾತ ಅಂತ ಕಣ್ಣೀರು ಒರೆಸ್ಕೊಂಡಿದ್ದೇನೆ. ಸಂಪತ್ ಕುಮಾರ್ ಅವರು, ಸಾರಿ ಕಣಮ್ಮ, ಆಗ್ಲೇ ಬಂದು ಸಾರಿ ಕೇಳ್ದೆ, ಒಂದ್ ಸ್ವಲ್ಪ ಸ್ವಲ್ಪ ಏನು ತುಂಬಾನೇ ರೂಡಾಗಿ ಬಿಹೇವ್ ಮಾಡ್ಬಿಟ್ಟೆ, ಕ್ಷಮೆ ಕೇಳ್ತಾ ಇದ್ದೀನಮ್ಮ. ಝಾನ್ಸಿ ಹತ್ರ ಸಂಪತ್ ಕುಮಾರ್ ಅವರು ಕ್ಷಮೆನ ಕೇಳ್ತಾರೆ. ಇವತ್ತಿನ ಸಂಚಿಕೆ ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.